Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಂದಿನಿಂದ ಬೆಳಗಾವಿಯಲ್ಲಿ ಹೈ ವೋಲ್ಟೇಜ್ ಚಳಿಗಾಲ ಅಧಿವೇಶನ ಶುರುವಾಗಿರುವಂಥದ್ದು. 10 ದಿನಗಳ ಕಾಲ ನಡೆಯಲಿರುವ ಚಳಿಗಾಲದ ಅಧಿವೇಶನ ಸುವರ್ಣ ವಿಧಾನಸೌಧದಲ್ಲಿ ವಿಧಾನಮಂಡಲ ಅಧಿವೇಶನ ಶುರುವಾಗಿರುವಂಥದ್ದು. ಬಾಣಂತಿಯರ ಸಾವು, ಶಿಶುಗಳ ಸಾವು, ವಕ್ಫ್ ಹಾಗೆ ಮೂಡಾ ಅಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಇನ್ನು ವಾಲ್ಮೀಕಿ ಹಗರಣ, ಅಬಕಾರಿ ಇಲಾಖೆಯ ಭ್ರಷ್ಟಾಚಾರ ಬಿಜೆಪಿಯ ಅಸ್ತ್ರವಾಗಿರುವಂಥದ್ದು. ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬಿಜೆಪಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಬಿಜೆಪಿಗೆ ಬಿಸಿ ತುಪ್ಪವಾಗಿರುವಂತಹ ಯತ್ನಾಳ್ ವಿಚಾರಕ್ಕೆ ಸದನದಲ್ಲಿ ಯತ್ನಾಳ್ ಸ್ಪಂದನೆ ಮೇಲೆಯೇ ಬಿಜೆಪಿಗೆ ಆತಂಕ ಈಗ ಸೃಷ್ಟಿಯಾಗ್ತಾ ಇರುವಂಥದ್ದು. ಸದನದ ಬಾವಿಗಿಳಿದು ಸರ್ಕಾರ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಸಜ್ಜಾಗಿರುವಂಥದ್ದು. ಇಂದಿನಿಂದ ಬೆಳಗಾವಿಯಲ್ಲಿ ಹೈ ವೋಲ್ಟೇಜ್ ಚಳಿಗಾಲ ಅಧಿವೇಶನ ಶುರುವಾಗ್ತಾ ಇರುವಂಥದ್ದು. 10 ದಿನಗಳ ಕಾಲ ಈ ಒಂದು ಚಳಿಗಾಲದ ಅಧಿವೇಶನ ನಡೆಯಲಿದೆ. ಸುವರ್ಣ ವಿಧಾನಸೌಧದಲ್ಲಿ ವಿಧಾನಮಂಡಲದ ಅಧಿವೇಶನ ನಡೆಯಲಿರುವಂಥದ್ದು. ಇನ್ನು ಬಾಣಂತಿಯರ ಸಾವು, ಶಿಶುಗಳ ಸಾವು, ವಕ್ಫ್ ಮತ್ತೆ ಮೂಡಾ ಅಕ್ರಮ, ವಾಲ್ಮೀಕಿ ಹಗರಣ, ಅಬಕಾರಿ ಇಲಾಖೆಯ ಭ್ರಷ್ಟಾಚಾರ ಬಿಜೆಪಿಯ ಅಸ್ತ್ರವಾಗಿರುವಂಥದ್ದು. ಇನ್ನು ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬಿಜೆಪಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಮತ್ತೊಂದು ಕಡೆ ಬಿಜೆಪಿಗೆ ಯತ್ನಾಳ್ ಅವರ ವಿಚಾರಕ್ಕೆ ಒಂದು ರೀತಿಯಲ್ಲಿ ಬಿಸಿ ತುಪ್ಪವಾಗಿರುವಂಥದ್ದು. ಸದನದಲ್ಲಿ ಯತ್ನಾಳ್ ಸ್ಪಂದನೆ ಮೇಲೆಯೇ ಬಿಜೆಪಿಗೆ ಒಂದು ರೀತಿಯ ಆತಂಕ ಈಗ ಸೃಷ್ಟಿಯಾಗಿರುವಂಥದ್ದು. ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಈಗಾಗಲೇ ಸಜ್ಜಾಗಿರುವಂಥದ್ದು. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಇಂದಿನಿಂದ ಆರಂಭವಾಗ್ತಾ ಇದೆ. ಬಾಣಂತಿಯರ ಸಾವು, ಶಿಶುಗಳ ಸಾವು, ವಕ್ಫ್ ವಿವಾದ, ಮೂಡಾ ಅಕ್ರಮ ಹಾಗೆ ವಾಲ್ಮೀಕಿ ನಿಗಮ ಹಗರಣ, ಅಬಕಾರಿ ಇಲಾಖೆಯ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೆಯಲಿರುವಂಥದ್ದು. ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಸಾಲು ಸಾಲು ಬಾಣಗಳ ಬಿಜೆಪಿಯು ಬತ್ತಳಿಕೆಯಲ್ಲಿವೆ.
ಆದ್ರೆ ಬಿಜೆಪಿಗೆ ಬಿಸಿ ತುಪ್ಪವಾಗಿರುವ ಯತ್ನಾಳ್ ಸದನದಲ್ಲಿ ಯಾವ ರೀತಿ ಸ್ಪಂದಿಸ್ತಾರೆ ಎಂಬುದಾಗಿ ಕಮಲ ಪಡೆಗೆ ಒಂದು ರೀತಿಯ ಆತಂಕ ಈಗ ತಂದೊಡ್ಡಿರುವಂಥದ್ದು. ಕಣಕ್ಕಿಳಿದಿರುವ ಆರ್ ಅಶೋಕ್ ಯತ್ನಾಳ್ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡು ಸದನದಲ್ಲಿ ಯುದ್ಧಕ್ಕಿಳಿದು ಸರ್ಕಾರಕ್ಕೆ ಖೆಡ್ಡಾ ತೊಡಲು ಸಜ್ಜಾಗಿರುವಂಥದ್ದು. ಬಾಣಂತಿಯರ ಸಾವು ಪ್ರಸ್ತಾಪಿಸಿ ಮೃತರ ಕುಟುಂಬದವರಿಗೆ 1 ಕೋಟಿ ಪರಿಹಾರದ ಜೊತೆಗೆ ಲೋಕಾಯುಕ್ತ ತನಿಖೆಗೆ ಆಗ್ರಹ ಮಾಡಲಾಗುತ್ತೆ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಇನ್ನು ಇದಕ್ಕೆ ಕಾಂಗ್ರೆಸ್ ಪ್ರತ್ಯಸ್ತ ರೆಡಿ ಮಾಡಿಕೊಂಡಿದ್ದು, ಕೇಂದ್ರದ ಲ್ಯಾಬೊರೇಟರಿ ನೀಡಿದ ಸ್ಯಾಂಪಲ್ನಿಂದ ಹೀಗಾಯಿತು ಎಂಬುದಾಗಿ ಆರೋಪಿಸಲು ಸಜ್ಜಾಗಿರುವಂತದ್ದು. 22 ಬ್ಯಾಚ್ಗಳ 4 ಸ್ಯಾಂಪಲ್ಸ್ ರಿಜೆಕ್ಟ್ ಆಗಿತ್ತು. ಆದ್ರೆ ಇದೇ ಐವಿಗಳು ಕೇಂದ್ರದ ಲ್ಯಾಬೊರೇಟರಿಗಳಿಗೆ ಪಾಸ್ ಆಗಿದ್ವು ಎಂಬುದಾಗಿ ಕೌಂಟರ್ ಕೊಡಲು ಈಗ ರೆಡಿಯಾಗಿರುವಂತದ್ದು. ಎಸ್, ಆಂತರಿಕ ಕಚ್ಚಾಟ ಬದಿಗಿಟ್ಟು ಸದನದಲ್ಲಿ ಬಿಜೆಪಿ ಹೋರಾಟ ಮಾಡುತ್ತಾ ಎಂಬುದಾಗಿ ಈಗ ಪ್ರಶ್ನೆ ಹುಟ್ಕೊಳ್ತಾ ಇರುವಂತದ್ದು. ಬಿಜೆಪಿ ಏನು ಸಿದ್ಧವಾಗಿಟ್ಟುಕೊಂಡಿರುವ ಬಾಣಗಳಿಗೆ ಕಾಂಗ್ರೆಸ್ ನಾಯಕರು ಕೊರೋನಾ ಹಗರಣದ ಪ್ರಸ್ತಾಪ ಸಿದ್ಧ ಮಾಡಿಟ್ಟಿಕೊಂಡಿರುವಂತದ್ದು. ಅಷ್ಟೇ ಅಲ್ಲ, ವಕ್ಫ್ ವಿಚಾರ ಮುಂದಿಟ್ರೆ ಯತ್ನಾಳ್ ಪ್ರತ್ಯೇಕ ಹೋರಾಟ ಪ್ರಸ್ತಾಪಿಸಿ ಏನು ತಿವಿಯುವ ಸಾಧ್ಯತೆ ಇದೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇದನ್ನರಿತ ಬಿಜೆಪಿ ನಾಯಕರು ಯತ್ನಾಳ್ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡು ಸದನದಲ್ಲಿ ಹೋರಾಡಲು ಕೌಂಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಇದಕ್ಕೆ ಯತ್ನಾಳ್ ಕೂಡ ಜೈ ಎಂದಿದ್ದಾರೆ. ನಮ್ಮ ಆಂತರಿಕ ಜಗಳ ಏನೇ ಇರಲಿ, ರಾಜ್ಯದ ಹಿತಾಸಕ್ತಿಗಾಗಿ ಆರ್ ಅಶೋಕ್ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ ಎಂಬುದಾಗಿ ಹೇಳಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು.
ಎಸ್, ಬೆಳಗಾವಿಯಲ್ಲಿ ಇಂದಿನಿಂದ ಹೈ ವೋಲ್ಟೇಜ್ ಚಳಿಗಾಲ ಅಧಿವೇಶನ ಆರಂಭವಾಗ್ತಾ ಇರುವಂತದ್ದು. 10 ದಿನಗಳ ಕಾಲ ಈ ಒಂದು ಚಳಿಗಾಲದ ಅಧಿವೇಶನ ಸುವರ್ಣ ವಿಧಾನಸೌಧದಲ್ಲಿ ನಡೆಯಲಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಇಂದಿನಿಂದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಶುರುವಾಗ್ತಾ ಇರುವಂತದ್ದು. ಅಧಿವೇಶನದ ಮೊದಲ ದಿನವೇ ಸರ್ಕಾರಕ್ಕೆ ಪ್ರತಿಭಟನೆಯ ಬಿಸಿ ತಟ್ಟುತ್ತಾ ಇರುವಂತದ್ದು. ಸರ್ಕಾರದ ವಿರುದ್ಧ 11 ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುತ್ತಿರುವಂತದ್ದು. ಪ್ರತಿಭಟನೆಗೆ ಎರಡೂ ಕಡೆ ಅವಕಾಶ ಕಲ್ಪಿಸಿರುವ ಸರ್ಕಾರ ಕೊಂಡಸಕೊಪ್ಪ ಹಾಗೂ ಸುವರ್ಣ ಗಾರ್ಡನ್ನಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಇಂದಿನಿಂದ ಬೆಳಗಾವಿಯಲ್ಲಿ ಆ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಇನ್ನು ಅಧಿವೇಶನದ ಮೊದಲ ದಿನವೇ ಅಂದ್ರೆ ಇಂದು ಸರ್ಕಾರಕ್ಕೆ ಪ್ರತಿಭಟನೆಯ ಬಿಸಿ ತಟ್ಟಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸರ್ಕಾರದ ವಿರುದ್ಧ 11 ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಲಿರುವಂತದ್ದು. ಕೊಂಡಸಕೊಪ್ಪ ಹಾಗೂ ಸುವರ್ಣ ಪಾರ್ಕ್ನಲ್ಲಿ, ಸುವರ್ಣ ಗಾರ್ಡನ್ನಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಎಸ್, ಇಂದಿನಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿರುವಂತದ್ದು. 10 ದಿನಗಳ ಕಾಲ ಈ ಒಂದು ಚಳಿಗಾಲದ ಅಧಿವೇಶನ ನಡೆಯಲಿದೆ. ಇನ್ನು ಈ ಒಂದು ಅಧಿವೇಶನದ ಮೊದಲನೇ ದಿನವಾದ ಇಂದು ಸರ್ಕಾರದ ಮೇಲೆ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಕೊಂಡಸಕೊಪ್ಪ ಹಾಗೂ ಸುವರ್ಣ ಗಾರ್ಡನ್ನಲ್ಲಿ ಈ ಒಂದು ಪ್ರತಿಭಟನೆಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಂದಿನಿಂದ ಬೆಳಗಾವಿಯಲ್ಲಿ ಏನು ಚಳಿಗಾಲದ ಅಧಿವೇಶನ ನಡೆಯಲಿರುವಂತದ್ದು. ಅಧಿವೇಶನದ ಮೊದಲ ದಿನವೇ ಸರ್ಕಾರಕ್ಕೆ ಪ್ರತಿಭಟನೆಯ ಬಿಸಿ ತಟ್ಟಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ನರಸಿಂಹಮೂರ್ತಿ ಜಾಯ್ನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನು ಇಂದಿನಿಂದ ಬೆಳಗಾವಿಯಲ್ಲಿ ಒಂದು ರೀತಿಯ ಹೈ ವೋಲ್ಟೇಜ್ ಚಳಿಗಾಲ ಅಧಿವೇಶನ ಶುರುವಾಗ್ತಾ ಇರುವಂತದ್ದು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸಮಿತ್, ಈಗ ಇಂದಿನಿಂದ ಸುಮಾರು 10 ದಿನಗಳ ಕಾಲ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಮತ್ತೆ ಸರ್ಕಾರ ಮತ್ತೆ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷದವರ ಒಂದು ವಾಗ್ಯುದ್ಧ ಏನಿದೆ ಅದಕ್ಕೆ ಈಗ ಚಳಿಗಾಲದ ಅಧಿವೇಶನ ಮತ್ತೆ ಬೆಳಗಾವಿಯಲ್ಲಿ ಈ ಒಂದು ಚಳಿಗಾಲದ ಅಧಿವೇಶನ ಸಾಕ್ಷಿಯಾಗಿರುವಂತದ್ದು. ಏನ್ ಸುವರ್ಣಸೌಧದಲ್ಲಿ ನಡೀತಾ ಇರುವಂತಹ ಚಳಿಗಾಲ ಅಧಿವೇಶನಕ್ಕೆ ಈಗಾಗಲೇ ಸಕಲ ಸಿದ್ಧತೆ ಸಹ ನಡೆದಿರುವಂತದ್ದು. ನಿನ್ನೆನೂ ಸಹ UT Khader ಆಗಿರ್ಬೋದು ಮತ್ತೆ ಅಲ್ಲಿನ ಸ್ಥಳೀಯರು ಒಂದಿಷ್ಟು ಸ್ಥಳೀಯ ಮುಖಂಡರು ಅವರು ಅವರ ಜೊತೆಗೂಡಿ ಹೋಗಿ ಸಿದ್ಧತೆಯನ್ನ ಪರಿಶೀಲನೆ ಮಾಡಿದ್ರು. ಯಾವ ರೀತಿಯಾದಂತಹ ಸಿದ್ಧತೆಯನ್ನು ನಡೆಸಲಾಗಿದೆ ಎಲ್ಲವನ್ನು ಸಹ ಗಮನಿಸಿದ್ರು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಸಂಗತಿ ಏನಂದ್ರೆ, ಈಗಾಗಲೇ 10 ಕೋಟಿ ಈಗಾಗಲೇ ಸ್ಪೀಕರ್ ಅವರು ಕೂರುವಂತಹ ಒಂದಿಷ್ಟು ಪೀಠೋಪಕರಣ ಆಗಿರ್ಬೋದು, ಅಲ್ಲಿನ ಸುವರ್ಣ ಸೌಧದ ಒಳಗಿರುವಂತಹ ಒಂದಿಷ್ಟು ಪೀಠಗಳಿಗೆ ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈಗ ಅದರ ಬೆನ್ನಲ್ಲಿ ಈಗ 11 ಗಂಟೆಗೆ ಸರಿಯಾಗಿ ಅಧಿವೇಶನ ಪ್ರಾರಂಭ ಆಗಲಿದೆ. ಪ್ರತಿಭಟನೆ ಬಿಸಿ ಖಂಡಿತ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಸುಮಾರು 11 ಸಂಘಟನೆಗಳಿಂದ ಪ್ರತಿಭಟನೆಗೆ ನಡೆಸಲಾಗ್ತದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಕೊಂಡಸೊಪ್ಪ ಮತ್ತೆ ಅಲ್ಲೇ ಸುವರ್ಣ ಗಾರ್ಡನ್ ನಲ್ಲಿ ಪ್ರತಿಭಟನೆಗೆ ಈಗಾಗಲೇ ಸರ್ಕಾರ ವ್ಯವಸ್ಥೆಯನ್ನು ಮಾಡಿದೆ. ನೀವು ಆ ಸ್ಥಳಗಳಲ್ಲಿ ಪ್ರತಿಭಟನೆ ಮಾಡಿ ಅಂತ ನಿನ್ನೆ ಮೃತ್ಯುಂಜಯ ಸ್ವಾಮೀಜಿ ಸಹ ಹೇಳ್ತಾ ಇದ್ರು. ಟ್ರ್ಯಾಕ್ಟರ್ ರ್ಯಾಲಿ ನಡೆಸ್ತೀವಿ ನಾವು, ಬಿಡಲ್ಲ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ತಾ ಇದ್ರು. ಅವರ ಮೀಸಲಾತಿ ಬೇಡಿಕೆ ಏನಿದೆ ಅದು ಬಗೆಹರಿದೆ ಇರ್ಲಿ, ಜಾರಿಗೆ ತರದೇ ಇದ್ರೆ ಸರಿ ಹೋಗಲ್ಲ ಅನ್ನೋ ಒಂದು ವಿಚಾರವನ್ನು ಸಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರವೂ ಯಾವುದೇ ರೀತಿಯಂತ ಮೀಸಲಾತಿ ವಿಚಾರವಾಗಿ ಯಾವುದೇ ಬೆಳವಣಿಗೆ ಆಗ್ಲಿಲ್ಲ. ಮತ್ತೆ ಇವತ್ತು ಒಂದು ರೀತಿಯಾಗಿ ಆ ಪ್ರತಿಭಟನೆ ಕಾವು ತೀವ್ರವಾಗಿರುವಂತದ್ದು. ಸುಮಾರು 11 ಸಂಘಟನೆಗಳಿಂದ ಪ್ರತಿಭಟನೆ ಆಗುತ್ತೆ ಅಂತ ಈಗಾಗಲೇ ನಮಗೆ ಮಾಹಿತಿ ಬಂದಿರುವಂತದ್ದು. ಇನ್ನ ಪ್ರತಿಪಕ್ಷಗಳು ಯಾವ ಅಸ್ತ್ರಗಳನ್ನ ಇಟ್ಕೊಂಡು ಇಲ್ಲಿ ಒಂದು ಆಡಳಿತ ಪಕ್ಷದ ಮೇಲೆ ಮುಗಿಬೀಳ್ತವೆ ಅನ್ನೋದಾದ್ರೆ, ಬಾಣಂತಿಯರ ಸಾವಾಗಿರ್ಬೋದು ಪ್ರಮುಖ ಅಸ್ತ್ರವಾಗಿ ಅದನ್ನ ಬಳಸ್ಕೊಂತಾರೆ. ಅದಾದ ನಂತರ ಮೂಡಾ ಹಗರಣ ಆಗಿರ್ಬೋದು, ಮತ್ತೆ ವಾಲ್ಮೀಕಿ ಹಗರಣ ಆಗಿರ್ಬೋದು, ಒಂದು ರೀತಿಯಾದಂತಹ ಏನು ಭ್ರಷ್ಟಾಚಾರ, ಅಬಕಾರಿ ಇಲಾಖೆಯಲ್ಲಿ ನಡೆದಂತಹ ಭ್ರಷ್ಟಾಚಾರ ಆಗಿರ್ಬೋದು, ಈ ತರದ ಒಂದಿಷ್ಟು ಲೈನ್ ಅಪ್ ಮಾಡ್ಕೊಂಡು ಕೂತ್ಕೊಂಡಿರುವಂತದ್ದು. ಇವೆಲ್ಲವನ್ನು ಸಹ ಸರ್ಕಾರದ ಮೇಲೆ ಒಮ್ಮೆಲೆಗೆ ಅವರ ಮೇಲೆ ಸವಾರಿ ಮಾಡುವಂತ ಸಾಧ್ಯತೆ ಇರ್ತದೆ. ಬಹುತೇಕವಾಗಿ ನಮಗ ಒಂದು ರೀತಿಯಾದಂತಹ ಮಾಹಿತಿ ಪ್ರಕಾರ ಇವತ್ತಿನ ಅಧಿವೇಶನ ಎಲ್ಲಾದ್ರೂ ಬರೀ ಗದ್ದಲಕ್ಕೆ ಬಲಿ ಆಗುತ್ತಾ ಅನ್ನೋ ಒಂದು ಆತಂಕ ಸಹ ಈಗ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಅಷ್ಟು ಖರ್ಚು ಮಾಡಿ ಒಂದು ರೀತಿಯಾಗಿ ಅಧಿವೇಶನ ಸ್ಟಾರ್ಟ್ ಮಾಡೋದಕ್ಕೆ ಚರ್ಚೆಗಳು ನಡಿಬೇಕು ಅನ್ನೋ ಒಂದು ವಿಚಾರಕ್ಕೆ ಈಗಾಗಲೇ ಅಧಿವೇಶನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಗದ್ದಲದಿಂದಾನೇ ಏನಾದ್ರೂ ಕಲಾಪ ಏನಾದ್ರು ಮುಂದೂಡಲಾಗತ್ತಾ, ಮುಂದೂಡಿದ್ರೆ ಒಂದಿಷ್ಟು ನಷ್ಟ ಆಗುವಂತ ಸಾಧ್ಯತೆಗಳು ಸಹ ನಾವು ಅಲ್ಲಿ ಅಲ್ಲೆಗಳೆಯುವಂತಿಲ್ಲ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಉತ್ತರ ಕರ್ನಾಟಕ ಭಾಗದ ಒಂದಿಷ್ಟು ಜ್ವಲಂತ ಸಮಸ್ಯೆಗಳೇನಿದೆ ಅದು ಒಂದಿಷ್ಟು ಏನು ಕುಂಠಿತ ಅಭಿವೃದ್ಧಿ ಕುಂಠಿತವಾಗಿರುವಂತಹ ಪ್ರದೇಶಗಳ ಒಂದಿಷ್ಟು ಚರ್ಚೆ ನಡೆಯುತ್ತೆ. ಇದೆಲ್ಲವೂ ಸರಿಯಾಗಿ ನಡಿಬೇಕಂದ್ರೆ ಪ್ರತಿಪಕ್ಷ ಮತ್ತೆ ಆಡಳಿತ ಪಕ್ಷದವರ ಒಂದಿಷ್ಟು ಸಹಮತ ಇರ್ಬೇಕಾಗ್ತದೆ. ಯಾಕಂದ್ರೆ ಈಗ ಕರ್ನಾಟಕ ವಾಲ್ಮೀಕಿ ಹಗರಣ ಅಂತ ಹಿಡಿದು ಒಂದಿಷ್ಟು ಹಗರಣಗಳ ಮೇಲೆ ಇವರು ಎತ್ತುತ್ತಿದ್ದಂಗೆ ಸರ್ಕಾರ ಅವ್ರ ಮೇಲೆ ಮುಗಿಬೀಳುವಂತ ಸಾಧ್ಯತೆ ಇರ್ತದೆ. ಈಗಾಗಲೇ ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡೋದಂತ ಸಾಧ್ಯತೆಗಳು ಸಹ ಬಿಜೆಪಿ ಅವರಿಗೆ ದಟ್ಟವಾಗಿರುತ್ತದೆ. ಈ ನಿಟ್ಟಿನಲ್ಲಿ ನೋಡಿದ್ರೆ ಒಂದು ಇವರಿಬ್ಬರ ಜಗಳದಲ್ಲಿ ಒಂದು ರೀತಿಯಾಗಿ ಏನಾದ್ರೂ ಕೂಸು ಬಡವಾಯ್ತ ಅನ್ನೋ ರೀತಿಯಾಗಿ ಚರ್ಚೆಗಳು, ಅಂದ್ರೆ ಸಮಸ್ಯೆಗಳು ಏನಾದ್ರೂ ಅಲ್ಲಿ ಬಲಿಯಾಗ್ತವ ಅನ್ನೋದನ್ನು ಸಹ ನಾವು ಇಲ್ಲಿ ಅದರ ಸಾಧ್ಯತೆಗಳು ಈಗ ನಮ್ಗೆ ಕಂಡು ಬರ್ತಾ ಇರುವಂತದ್ದು. ಈ ಒಟ್ಟಾರೆ ಬೆಳಗಾವಿ ಅಧಿವೇಶನದಲ್ಲಿ ಈಗ 11 ಗಂಟೆಗೆ ಸ್ಟಾರ್ಟ್ ಆದ್ರೆ ಒಂದ್ ರೀತಿಯಾದಂತಹ ಆರೋಗ್ಯಕರ ಚರ್ಚೆ ನಡೆದ್ರೆ ಉತ್ತಮವಾಗಿರ್ತದೆ. ಇಲ್ಲ ಅಂದ್ರೆ ಕಲಾಪ ಗದ್ದಲದಿಂದನೇ ಕಲಾಪ ಮುಂದೂಡೋದಾದ್ರೆ ಒಂದ್ ರೀತಿಯಾದಂತಹ ನಷ್ಟ ಅಂತಾನೆ ಹೇಳಲಾಗ್ತಾ ಇರುವಂತದ್ದು ಅಮಿತ್.
ಎಸ್, ಇನ್ನು ಇನ್ನೊಂದು ಕಡೆಯಿಂದ ನೋಡಿದ್ರೆ ನರಸಿಂಹಮೂರ್ತಿ, ಏನು ಈ ಒಂದು ಬಣಗಳ ನಡುವೆ ಏನು ಯತ್ನಾಳ್ ಅವರ ಬಣ ಆಗಿರ್ಬೋದು, ಹಾಗೆ ವಿಜಯೇಂದ್ರ ಅವರ ಒಂದು ಬಣ ಆಗಿರ್ಬೋದು, ಇದು ಕೂಡ ಒಂದು ರೀತಿಯ ಆತಂಕ ಸೃಷ್ಟಿಯಾಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ಈಗ ಈ ಬಿಜೆಪಿ ಅವರಿಗೆ ದೊಡ್ಡ ತಲೆನೋವಿಗೆ ಕಾಣಿಸ್ತಾ ಇರುವಂತದ್ದು ಯತ್ನಾಳ್, ಶಾಸಕ ಯತ್ನಾಳ್ ಏನಿದ್ದಾರೆ ಅವರು ಈಗಾಗ್ಲೇ ಬಂಡಾಯವಾಗಿ ನಿಂತ್ಕೊಂಡಿರುವಂತದ್ದು ಬಿಜೆಪಿಗೆ. ಈಗಾಗ್ಲೇ ಹೈಕೋರ್ಟ್ ಒಂದ್ ರೀತಿಯಾಗಿ ಕೋರ್ಟ್ ರೀತಿಯಾಗಿ ಮುಂದೆ ಹೋಗಿ ಮತ್ತೆ ಆ ಒಂದು ಏನ್ ಬಿಜೆಪಿಯಲ್ಲಿ ಬಂಡಾಯ ಏನಿದೆ ಆ ರೀತಿಯಾಗಿ ಒಂದು ದೊಡ್ಡ ಕೇಸ್ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕೆಂದ್ರೆ ಬಿಜೆಪಿಯಲ್ಲಿ ಒಂದು ರೀತಿಯಾದಂತಹ ಬಂಡಾಯ ನಾಯಕರು ಯಾರಾದ್ರೂ ಇದ್ದಾರೆ ಅನ್ನೋದಾದ್ರೆ ಅದು ಯತ್ನಾಳ್ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ನಡೆದಂತಹ ಹಲವು ಪ್ರಮುಖ ಬೆಳವಣಿಗೆಗಳನ್ನು ಸಹ ನಾವಿಲ್ಲಿ ಅವಲೋಕಿಸಿ ಮಾತನಾಡೋದಾದ್ರೆ ಹೈಕಮಾಂಡ್ ಇಂದ ಈಗಾಗಲೇ ಶೋಕಾಸ್ ನೋಟಿಸ್ ಬಂದಿತ್ತು. ನೋಟಿಸ್ಗೆ ಈಗಾಗಲೇ 10 ದಿನಗಳ ಒಳಗಡೆ ಉತ್ತರವನ್ನ ಕೊಡ್ಬೇಕಾಗಿತ್ತು. ಇವರಿಗೆ ಒಂದ್ ರೀತಿಯಾಗಿ ಆ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕುವಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ ಆಗಬೇಕು. ಆದ್ರೆ ಈ ಒಗ್ಗಟ್ಟು ಪ್ರದರ್ಶನ ಹಿಂದೆ ಆಗುತ್ತಾ ಅದನ್ನು ಸಹ ನಾವು ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಯತ್ನಾಳ್ ಅವರು ಇರುವಂತ ಮನಸ್ಥಿತಿಗೆ ಈ ಒಂದು ಒಗ್ಗಟ್ಟು ಬರುತ್ತಾ ಅಂತನೂ ಸಹ ನಾವು ಇಲ್ಲಿ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಈ ಒಂದು ವಿಚಾರವಾಗಿ ಮಾತನಾಡ್ತಾ ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ನಾವು ವಿಜಯೇಂದ್ರ ನೇತೃತ್ವದಲ್ಲಿ ಒಂದು ವಿರೋಧ ಪಕ್ಷದ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ವಿಜಯೇಂದ್ರ ನೇತೃತ್ವದಲ್ಲಿ ಈ ಒಂದು ಅಂದ್ರೆ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತದ್ದು ವಿಜಯೇಂದ್ರ ಅವರು. ಆದ್ರೆ ವಿಜಯೇಂದ್ರ ಅವರ ಹೆಸರನ್ನ ತೆಗೆದುಕೊಳ್ಳದೆ ಆರ್ ಅಶೋಕ್ ನೇತೃತ್ವದಲ್ಲಿ ನಾವು ಅಧಿವೇಶನವನ್ನು ಚರ್ಚೆ ಮಾಡ್ತೀವಿ, ಜೊತೆಗೆ ಪ್ರತಿಭಟನೆ ಯಾವುದೇ ಇದ್ರು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಈ ರೀತಿಯಾಗಿ ಒಂದು ಆಂಗಲ್ ನಲ್ಲಿ ಮಾತಾಡೋದಕ್ಕೆ ಶುರು ಹಚ್ಕೊಂಡಿದ್ದಾರೆ. ಒಂದ್ ಕಡೆ ವಿಜಯೇಂದ್ರ ಅವರು ಮತ್ತೆ BSY ಮೇಲೆ ಇರುವಂತಹ ಅಸಮಾಧಾನ ಇದ್ದೇ ಇರ್ತದೆ. ಆ ಅಸಮಾಧಾನವನ್ನೆಲ್ಲ ಒಂದ್ ಕಡೆ ಬದಿಗೊತ್ತಿ ಏನಾದ್ರು ಇವತ್ತು ಪ್ರತಿಪಕ್ಷ ಅಂದ್ರೆ ಆಡಳಿತ ಪಕ್ಷದ ಮೇಲೆ ಏನಾದ್ರು ಸವಾರಿ ಮಾಡ್ತಾರಾ, ಇದನ್ನು ಸಹ ಕಾದ್ ನೋಡ್ಬೇಕಾಗಿರುವಂತದ್ದು. ಒಂದ್ ಕಡೆ ಈಗಾಗ್ಲೇ MP Renukacharya ಅವರು ಸಹ ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತಿನ ಒಗ್ಗಟ್ಟನ್ನ ನೀವು ನೋಡ್ತೀರಿ, ನಮ್ಮ ಬಿಜೆಪಿ ಒಗ್ಗಟ್ಟನ್ನ ನಾವು ತೋರಿಸ್ತೀವಿ ಅಂತನೂ ಸಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಏನಾದ್ರೂ ಆ ರೀತಿಯಾದಂತ ಒಂದು ಒಗ್ಗಟ್ಟು ಪ್ರದರ್ಶನ ಬಂತು ಅನ್ನೋದಾಗ್ಲಿ ಒಂದ್ ರೀತಿಯಾಗಿ ಗದ್ದಲ ಮತ್ತೆ ಅದು ಎಲ್ಲಾ ರೀತಿಯಾದಂತಹ ಸಾಧ್ಯತೆ ಇರ್ತದೆ. ಆರೋಗ್ಯಕರ ಚರ್ಚೆ ಅಂತ ನಡೆಸಿ ಬಿಜೆಪಿಯಿಂದ ಫಸ್ಟ್ ಪ್ರಕರಣಗಳು ಏನಿರ್ತವೆ ಅದರದ ಒಂದು ವಿಚಾರ ನಡೆದ್ರೆ ಒಂದು ತಾರ್ಕಿಕ ಅಂತ್ಯ ಅಂತೂ ಸಿಗುತ್ತೆ ಅಂತಾನೆ ಹೇಳಲಾಗ್ತಿರುವಂತದ್ದು.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಇಂದಿನಿಂದ ಬೆಳಗಾವಿಯಲ್ಲಿ ಹೈ ವೋಲ್ಟೇಜ್ ಚಳಿಗಾಲ ಅಧಿವೇಶನ ಶುರುವಾಗ್ತಾ ಇರುವಂತದ್ದು. 10 ದಿನಗಳ ಕಾಲ ಈ ಒಂದು ಚಳಿಗಾಲದ ಅಧಿವೇಶನ ಸುವರ್ಣ ವಿಧಾನಸೌಧದಲ್ಲಿ ನಡೆಯಲಿರುವಂತದ್ದು. ವಿಧಾನಮಂಡಲ ಅಧಿವೇಶನ ಏನು ನಡೆಯಲಿದೆ. ಬಾಣಂತಿಯರ ಸಾವು, ಶಿಶುಗಳ ಸಾವು, ವಕ್ಫ್ ಹಾಗೆ ಮೂಡಾ ಅಕ್ರಮ, ವಾಲ್ಮೀಕಿ ಹಗರಣ, ಅಬಕಾರಿ ಇಲಾಖೆಯ ಭ್ರಷ್ಟಾಚಾರ ಬಿಜೆಪಿಯ ಅಸ್ತ್ರವಾಗಿರುವಂತದ್ದು. ಇನ್ನು ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬಿಜೆಪಿ ಸಕಲ ರೀತಿಯ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಮತ್ತೊಂದು ಕಡೆ ಬಿಜೆಪಿಗೆ ಬಿಸಿ ತುಪ್ಪವಾಗಿರುವಂತಹ ಯತ್ನಾಳ್ ಅವರು ಸದನದಲ್ಲಿ ಯತ್ನಾಳ್ ಸ್ಪಂದನೆಯ ಮೇಲೆಯೇ ಬಿಜೆಪಿಗೆ ಆತಂಕ ಶುರುವಾಗಿರುವಂತದ್ದು. ಇನ್ನು ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಸಜ್ಜಾಗಿರುವಂತದ್ದು.